SAMAGRA Times.
ನಮ್ಮ ಜನಪ್ರಿಯ ಶಾಸಕರು, ಪರಮ ಪೂಜ್ಯರು ಹಾಗೂ ಎಲ್ಲ ಅತಿಥಿ ಗಣ್ಯಮಾನ್ಯರು ದೀಪ ಹಚ್ಚುವ ಮುಖೇನ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ನೀಡಿದ್ದಾರೆ. ಸರ್ವರಿಗೂ ತುಂಬು ಹೃದಯದ ವಂದನೆಗಳು.
ಕೆಲಸ ನಾನು ಮಾಡಿದ್ದೇನೆ ಅನ್ನೋ ಮಾತನ್ನು ಬಹಳ ಹೆಮ್ಮೆ ಇದ್ರೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾವಾಗ ಮಾಡಿದೀನಿ ಅಲ್ಲಿ ಮಾಡಿ ಅಂತ ಹೇಳಬೇಕು. ಮಾಡದೇ ಮಾಡಿ ಅನ್ನೋ ಮನುಷ್ಯ ನಾನಲ್ಲ. ಯಾಕಂದ್ರೆ ನಾನು ಅಣ್ಣ ಬಸವಣ್ಣನವರನ್ನ ಒಂದು ಪವಿತ್ರವಾದ ಭೂಮಿಯಲ್ಲಿ ನಾನು ಜನಿಸಿದಂತು. ಮಾಡು ಇಲ್ಲ ಮಡಿ, ಕಾಯಕವೇ ಕೈಲಾಸ, ಎನಗಿಂತ ಕಿರಿಯನಿಲ್ಲ, ಶಿವಭಕ್ತರಿಗಿಂತ ಹಿರಿಯನಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ದೊಡ್ಡವಂತ ಎಲ್ಲಿ ಹೇಳ್ಕೊಳ್ಳೋದಿಲ್ಲ ಯಾರ ಮುಂದೆ. ನಮ್ಮ ಗದ್ದನಕೇರಿ ಸರ್ ಇದೀಗ ಒಂದು ಫೇಸ್ಬುಕ್ ಕಮೆಂಟ್ ಬಗ್ಗೆ ಹೇಳ್ತಾ ಇದ್ರು. ಈ ಫೇಸ್ಬುಕ್ ಕಮೆಂಟ್ ಮಾಡೇ ಮಾಡ್ತಾರೆ 100 ಮಂದಿ. ಅದೇ ತರ ಎರಡು ಬಾಯಿ ಅದಾವಂತ ಗುರುಗಳು ಅದಾರ, ಆದ್ರೂ ಹೇಳೇ ಬಿಡ್ತೀನಿ ನಾನು. ಎರಡು ಬಾಯಿ ಅದಾವ ಬುದ್ಧಿಯಲ್ಲಿ ಈ ಜಗತ್ತಿನಾಗ. ಒಂದು ಹೊಗಳೋ ಬಾಯಿ, ಒಂದು ಹೊಯ್ಕೊಳ್ಳೋ ಬಾಯಿ. ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಡ್ರಿ. ನಿಮಗೂ ಹೊಗಳ್ತಾರೆ ಕೆಲವಷ್ಟು ಮಂದಿ, ಇನ್ನೂ ಇಷ್ಟು ಮಂದಿ ಇರ್ತಾರೆ ಅವ್ರು ಹೊಯ್ಕೊಳ್ಳೋರು. ಅವ್ರಿಗೆ ಏನ್ ಖುಷಿ, ನೀವು ಹಾಲು ಯಾರು ತುಪ್ಪ ಯಾರು ಬೇಕಾದ ಹೇರಿರಿ, ಅವ್ರು ಹೊಯ್ಕೊಳ್ಳೋರು. ಅವ್ರು ಈ ಹೊಯ್ಕೊಳ್ಳೋರಿಗೆ ಏನು ಮಾಡೋಕ್ಕಾಗಲ್ಲ. ನಾನು ನೇರವಾಗಿ ಉತ್ತರ ಕೊಡ್ತೀನಿ, I don't care. ನಾನು ಮಾಡೋ ಕರ್ತವ್ಯವನ್ನ ಆ ಭಗವಂತ ಮೆಚ್ಚಬೇಕು, ಆ ಬಸವಣ್ಣ ಮೆಚ್ಚಬೇಕು, ನಮ್ಮ ಪೂಜ್ಯರು ಮೆಚ್ಚಬೇಕು. ನಾನು ಯಾರಿಗೆ ಮೆಚ್ಚೋದಕ್ಕೆ ನಾನು ಇಲ್ಲಿ ಹೊರಟಿಲ್ಲ. ನಮಗೆ ನಿಮ್ಮ ಚಪ್ಪಾಳೆ ಬೇಡ, ಏನು ಬೇಡ. ನಾ ಪ್ರತಿ ಉಪಕಾರಕವಾಗಿ ಏನೂ ಬಯಸೋದಿಲ್ಲ. ಇನ್ನೇನು ಒಂದು ಪಕ್ಷಕ್ಕೆ ಸೀಮಿತವಾಗಿ ನಾನು ಈ ಉದ್ಯೋಗ ಮೇಳವನ್ನು ಮಾಡಿಲ್ಲ. ನಾನು ಸಾಮೂಹಿಕ ಮಾಡ್ತೀನಿ, ಉದ್ಯೋಗ ಮೇಳ ಮಾಡ್ತೀನಿ, ಆರೋಗ್ಯ ಶಿಬಿರ ಮಾಡ್ತೀನಿ ಮತ್ತು ಅನೇಕ IPL ಮಾಡ್ತೀನಿ, ಅನೇಕ ಮಾಡಿದ್ದೀನಿ ನಾನು. ಈ ಕಳೆದ ಒಂದು 20 ವರ್ಷದಲ್ಲಿ ನಾನು ಏನೇನು ಮಾಡಿದ್ದೀನಿ ಒಂದು ಪಟ್ಟಿಗೆ ಕೊಡ್ತೀನಿ ಬೇಕಾದ್ರೆ. ಬಹಳಷ್ಟು ಮಂದಿ ಗೊತ್ತೈತಿ, ನಮ್ಮ ವೇದಿಕೆ ಮೇಲೆ ಇದ್ದವ್ರಿಗೆ ಗೊತ್ತೈತಿ ನಾನು ಏನ್ ಮಾಡ್ತೀನಿ ಏನಿಲ್ಲ ಅನ್ನೋದು. ಏನ್ ಅಭಿವೃದ್ಧಿ ಮಾಡ್ತೀನಿ ಅನ್ನೋದನ್ನ ಅವ್ರು ಹೊಗಳ್ತಾರೆ ನನಗೆ.
ನಾನು ಹೊಗಳಿಸ್ಕೊಳ್ಳೋಕೆ ಕುಂತಿಲ್ಲ, ನಾನು ಹೊಗಳ ಭಟ್ಟ ಅಲ್ಲ, ನಾನು ಹೊಗಳೋದು ಅಂತದ್ದು ನಾನು ನಿರೀಕ್ಷೆನೂ ಮಾಡೋದಿಲ್ಲ. ಆಮೇಲೆ ಪ್ರತಿ ಉಪಕಾರನೂ ನಾನು ನಿರೀಕ್ಷೆ ಮಾಡೋದಿಲ್ಲ. ನನ್ನ ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೀನಿ. ಅದು ನಿರುದ್ಯೋಗಿಗಳಿಗೆ ವಿಶೇಷವಾಗಿ. ಯಾಕಂದ್ರೆ ಅನೇಕರು ಹಿಡಿದು PUC fail ಆದವರು ಇರ್ಬೋದು, PUC first year ಬಿಟ್ಟವರು ಇರ್ಬೋದು, ಅನೇಕ ಕಾರಣಾಂತರಗಳಿಂದ ಪಾಪ ಅವರು ವಿದ್ಯಾಭ್ಯಾಸವನ್ನು ಪಡೆಯಕ್ಕಾಗೋದಿಲ್ಲ. ಇವತ್ತು SRK ಸ್ಮಾರಕ ಪ್ರತಿಷ್ಠಾನ ನಾನು ಓಪನ್ ಆಗಿ ಘೋಷಣೆ ಮಾಡಿದ್ದೀನಿ, ಪ್ರತಿಭಾ ಪುರಸ್ಕಾರವನ್ನು ಮಾಡ್ತೀವಿ ನಮ್ಮ ಮಕ್ಕಳಿಗೆ. ನಾವು ಅವರಿಗೆ ಪ್ರತಿಭಾವಂತರಿಗೆ ಗುರುತಿಸಿ ಅವರಿಗೆ ಧನ ಸಹಾಯವನ್ನು ಮಾಡ್ತೀವಿ. ಯಾರಾದರೂ ಮಕ್ಕಳಿಗೆ ಇವತ್ತು ಈ ವೇದಿಕೆಯ ಮುಖಾಂತರ ಪೂಜ್ಯರ ಸಮಕ್ಷ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಯಾವುದೇ ವಿದ್ಯಾರ್ಥಿ ನನ್ನ ಮತಕ್ಷೇತ್ರದಲ್ಲಿ ಆಗಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ಯಾರಾದರೂ ತಮ್ಮ ವೃತ್ತಿಪರ ಕೋರ್ಸ್ಗಳನ್ನ ಅಥವಾ ಯಾವುದಾದ್ರೂ ಒಂದು ವಿದ್ಯಾಭ್ಯಾಸಕ್ಕೆ ಇವತ್ತು ತಮಗ ಏನು ತನು ಮನ ಧನದ ಸಹಾಯ ಬೇಕಂದಾಗ ನೀವು SRK ಪ್ರತಿಷ್ಠಾನವನ್ನ ನಿರ್ದಾಕ್ಷಿಣ್ಯವಾಗಿ ಬಂದು ನನ್ನ ನೇರವಾಗಿ ಭೇಟಿ ಮಾಡಬಹುದು ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಕೋರ್ಸ್ ಅದು ನನ್ನ ಮನಸ್ಸು ಹೇಳ್ತಾ ಇದೆ, ಅದನ್ನು ಸಹಾಯ ಮಾಡಿದ್ದೀನಿ, ಮಾಡ್ತಾ ಬಂದಿದ್ದೀನಿ. ಎಷ್ಟೋ ಜನ ವಿದ್ಯಾರ್ಥಿಗಳನ್ನ ದತ್ತಕ್ಕೆ ತಗೊಂಡಿದ್ದೆ, ITI ವಿದ್ಯಾರ್ಥಿಗಳನ್ನು. ನಾನು ಇದೇ ನಮ್ಮ ವಿಜಯ ಮಹಾಂತೇಶ್ ವಿದ್ಯಾರ್ಥಿ ನಮ್ಮ ಸಂಸ್ಥೆಯ ನಮ್ಮ 3000 ಮಠದ ಜಗದ್ಗುರುಗಳ ಒಂದು ಏನು ನಮ್ಮ ITI college ಇದೆ, ಇಲ್ಲಿ ಅವರಿಗೆ ಸುಮಾರು ಎಲ್ಲ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡಿಸಿದ್ದಾನೆ 2 ವರ್ಷದ ಕೆಳಗಡೆ. ನಾನು ಅವತ್ತು ಶಾಸಕ ಇದ್ದಿದ್ದಿಲ್ಲ. 2 ವರ್ಷದ ಕೆಳಗೆ ನನ್ನ ಸ್ವಂತ ದುಡ್ಡಿನಲ್ಲಿ ಪ್ರತಿ ವಿದ್ಯಾರ್ಥಿಗೆ ಒಂದು ತಿಂಗಳಿಗೆ 3000 ರೂಪಾಯಿ ಖರ್ಚು ಬರ್ತದೆ. ಅದು ಒಂದು ತರಬೇತಿಗೆ 3 ತಿಂಗಳ ತರಬೇತಿಯನ್ನ ಕೊಡಿಸಿ ಅವರಿಗೆ ಇವತ್ತು ಉದ್ಯೋಗವಂತರಾಗಿ ಮಾಡಿದ್ವಿ. ಇಂಥ ಅನೇಕ ಉದಾಹರಣೆಗಳಿದಾವೆ. ನಾವು ಭಾಷಣ ಮಾಡ್ತೀವಿ ಪ್ರಣಾಳಿಕೆಯಲ್ಲಿ 2 ಕೋಟಿ ಉದ್ಯೋಗ, ಬಾ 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 ಬಾ, ಎಷ್ಟು ಕೋಟಿ ಉದ್ಯೋಗ ಬಂತು ಅಪ್ಪ ನಮ್ಮ ದೇಶದಲ್ಲಿ. ಇದನ್ನ ಅರ್ಥ ಮಾಡ್ಕೋಬೇಕು. ಇದನ್ನ ಹೇಳಿದಂತವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ನಾ ಯಾವ ಹೆಸರನ್ನು ತಗೊಂಡು ಹೇಳೋದಿಲ್ಲ. 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ರ ಈ ದೇಶದಲ್ಲಿ ಪ್ರತಿ ವರ್ಷ ಇವತ್ತು ಕನಿಷ್ಠ ಅಂದ್ರೂ ಸುಮಾರು ಎಷ್ಟು ವರ್ಷ ಆಯ್ತ್ರಿ ಗದ್ದಿಗೇರಿ ಸರ್? 13 ವರ್ಷ ಆಯ್ತು. ನಮ್ಮ ದೇಶದಲ್ಲಿ ಎಷ್ಟಾಗಬೇಕಾಗಿತ್ತು ಉದ್ಯೋಗರು? 86, 26 ಕೋಟಿ ಉದ್ಯೋಗಗಳು ಇವತ್ತು ನಮ್ಮ ನಿರುದ್ಯೋಗಿಗಳು ಉದ್ಯೋಗವನ್ನು ಹೊಂದಿದ್ರೆ ನಮ್ಮ ದೇಶದ ಪರಿಸ್ಥಿತಿ ಇದಿರ್ತಿದ್ದಿಲ್ಲ. ಇದು ವಿಶ್ವದಲ್ಲೇ ಒಂದು ಇವತ್ತು ಅತ್ಯಂತ ಪ್ರಗತಿಯತ್ತ ಮತ್ತು ಅತ್ಯಂತ ಶ್ರೀಮಂತ ರಾಷ್ಟ್ರ ಇವತ್ತು ನಮ್ಮ ಭಾರತ ಆಗ್ತಿತ್ತು. ಆ ಕೆಲಸ ಬರೇ ಮಾತಲ್ಲಿ ಹೇಳೋದಲ್ಲ, ಮಾಡಿ ತೋರಿಸ್ಬೇಕು. ಅದಕ್ಕೆ ಕಮೆಂಟ್ ಮಾಡ್ತಾರೆ ಅವರು, ಇದು ರಾಜಕೀಯವಾಗಿ. ನಾನು ರಾಜಕೀಯವಾಗಿ ಎಂದೂ ಮಾಡಿಲ್ಲ, ಮಾಡೋದು ಇಲ್ಲ. ಅದು ನಾನು ಬಸವಣ್ಣನ ತತ್ವದಲ್ಲಿ ಜನಿಸಿದಂತವನು, ಆ ನಾಡಿನಲ್ಲಿ ಜನಿಸಿದಂತವನು. ನಾನು ನುಡಿದಂತೆ ಇದ್ರೆ ಇದೇ ಜನ್ಮ ಕಡೆ ಅನ್ನೋ ಮಾತನ್ನು ಕೂಡ ನಾನು ಬರ್ಕೊಂಡು ಬಂದವ ನನ್ನ ಹೃದಯದಾಗ.
ನಾನು ಬರ್ಕೊಂಡು ಹೋಗ್ತೀನಿ, ನಾ ಬರ್ಕೊಂಡು ರೆಡಿ ಆಗತ್ತೀನಿ. ಇದೇ ಜನ್ಮ ಕಡೆ ಮಾಡದೇ ಇದ್ರೆ ಮುಗೀತು ಕೆಲಸ. ಅದಕ್ಕೆ ನಾನು ಇಲ್ಲಿ ಇರುವಂತ ಏನು ನಮ್ಮ ಅನೇಕ ಜನ ಏನು ರಲ್ಲಿ ನಾನು ಮಾಡಿದ್ದೆ.